ಈಗ ನಮ್ಮ ಕಡೆ ಎಲ್ಲ NML scheme ಅವರು ಜಾಸ್ತಿ ಮಾಡ್ತಿದ್ದಾರೆ ಸರ್.
Okay, shed
NLM ಸ್ಕೀಮಲ್ಲಿ ಜಾಸ್ತಿ ಆಗ್ತಿದ್ದಾರೆ, ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇರೋದು.
ಅದು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಸರ್? ಓಕೆ.
ಅವರು ಕೊಡ್ತಾರೆ ಸರ್, ಸಬ್ಸಿಡಿ ಇದೆ, 50% ಸಬ್ಸಿಡಿ ಇದೆ.
ಹಾಂ,
10 ಲಕ್ಷ, 20 ಲಕ್ಷ, 30 ಲಕ್ಷ, 1 ಕೋಟಿವರೆಗೂ ಇದೆ ಸರ್ ಅದು.
ಆ ಸ್ಕೀಮಲ್ಲಿ.
ಆ ಸ್ಕೀಮಲ್ಲಿದೆ.
ಹ್ಞೂ.
ಅವರು ಹೇಳಿರೋ ಮೆಜರ್ಮೆಂಟ್ ಪ್ರಕಾರ ಶೆಡ್ ಮಾಡಬೇಕು. ನಾವು ಚಿಕ್ಕದಾಗಿ ಮಾಡಿ 1 ಕೋಟಿ ಕೊಡಿ ಅಂದರೆ ಯಾರು ಕೊಡೋದಿಲ್ಲ ಸರ್.
ಓಕೆ. ಹಾಂ,
ಸರ್ ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
shashidhar ಅಂತ.
shashidhar.
ಹೌದು ಸರ್.
ಯಾವ ಊರು ಸರ್ ಇದು?
Sir Kudumalakunte, Gauribidanur taluk, Chikkaballapur district.
Kudumalakunte. Okay sir, ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಸರ್ ಕುರಿಗಳು?
ಸರ್ ಇದು ನಾವು ಸ್ಟಾರ್ಟ್ ಮಾಡಿರೋದು 4 ವರ್ಷ ಆಯಿತು.
4 ವರ್ಷ ಆಯ್ತಾ?
4 ವರ್ಷ ಆಯಿತು.
ಓಕೆ.
4 ವರ್ಷ ಆಯಿತು. ನಾನು ಮೊದಲು ಗಾಡಿ ತಂದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬುಲೆರೋ, ಈ ಕುರಿ ಹೊಡಿಯೋಕ್ಕೆ ಅಂತಲೇ ಗಾಡಿ ತಂದೆ.
ಓಕೆ.
ಯಾಕೆಂದರೆ ಊರಲ್ಲಿ ಮೇಯಿಸ್ತಾ ಇದ್ರಲ್ಲ, ಹಾಗಾಗಿ ಗಾಡಿ ತಂದೆ ಮೇಯಿಸ್ಕೊಳ್ಳೋಕ್ಕೆ ಅಂತ, ಮಾರ್ಕೊಳ್ಳೋಕ್ಕೆ ಥರ ಹಿಂಗೆ ರೀಟೈಲ್ ಮಾಡ್ಕೊಳಕ್ಕೆ ಅಂತ ತಗೊಬಂದೆ.
ಹಾಂ ಹಾಂ ಹಾಂ
ಮತ್ತೆ ಶೆಡ್ ಹಾಕ್ಕೊಂಡು ಮೇಯ್ಸೋಕೆ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹಾಂ. ಸರ್, ಈ ಶೆಡ್ಗೆಲ್ಲ ಎಷ್ಟಾಗಿದೆ ಸರ್?
ಸರ್ ಈ ಶೆಡ್ಗೆ ಎಲ್ಲ ಸೇರಿ ಒಂದು 4 ಲಕ್ಷ ಆಗಿದೆ ಸರ್.
4 ಲಕ್ಷ.
ಹ್ಞೂ
ಇದು ವಿಸ್ತೀರ್ಣ ಎಷ್ಟೇ ಸರ್ ಇದು?
ಸರ್, ಇದು 17ಕ್ಕೆ 30, 30 ಅಡಿ
17 ಅಡಿಗೆ 30 ಅಡಿ. ಸರ್, ಈ ಮೆಟೀರಿಯಲ್ ಎಲ್ಲ ಯಾವ ಥರ ಎಷ್ಟು ಇತ್ತು ಸರ್ ನೀವು?
ಸರ್. ಎಲ್ಲ ಇದು ಒಪ್ಪಂದ ಕೊಟ್ಬಿಟ್ಟಿದ್ವಿ ನಾವು.
ಓಕೆ.
ನಾವು ಯಾಕೆಂದರೆ ನಾನು ಇರೋದಿಲ್ಲ ಇಲ್ಲಿ, ಸೊ ಹಾಗಾಗಿ ಎಲ್ಲ ಒಪ್ಪಂದ ಕೊಟ್ಟು ಮಾಡಿಸಿರೋದು.
ಹಾಂ, ಮಾಡಿಸಿರೋದು.
ಹ್ಞೂ
ಓಕೆ. ಮತ್ತು ಸರ್, ನೀವು ಕುರಿಗಳು ಯಾವ ಥರ ಬ್ಯಾಚ್ ವೈಸ್ ಎಷ್ಟು ಬ್ಯಾಚ್ ಮೇಯಿಸ್ತೀರಾ ಸರ್ ವರ್ಷಕ್ಕೆ?
ಸರ್, ನಾವು 2 ತಿಂಗಳಿಂದ 2.5 ತಿಂಗಳು, 3 ತಿಂಗಳವರೆಗೂ ಮೇಯಿಸ್ತೀವಿ.
ಮೇಯಿಸ್ತೀರಾ?
ಹಾಂ, ನಾವು ಸೀಸನ್ ನೋಡ್ಕೊಂಡು ಮಾರ್ಕೊತೀವಿ.
ಸೀಸನ್ ನೋಡಿಕೊಂಡು ಮಾರ್ತೀರಾ?
ಹಾಂ, ಕೆಲವು ಎಲ್ಲರೂ 2 ತಿಂಗಳಿಗೆ ಮಾರ್ಕೊಬಿಡ್ತಾರೆ.
ಹಾಂ.
ನಾವು 2 ತಿಂಗಳಿಲ್ಲ, 2.5 ತಿಂಗಳು, 3 ತಿಂಗಳಾಗಲಿ ಮೇಯ್ಕೊ, ಅಂದರೆ ಸೀಸನ್ ಪ್ರಕಾರ ಮಾರ್ಕೊ.
ಓಕೆ ಸರ್, ಮರಿಗಳು ಎಲ್ಲೆಲ್ಲಿ ತರ್ತೀರಾ ಸರ್ ನೀವು?
ಸರ್ ನಾವು ಹಾವೇರಿ ಜಾಸ್ತಿ ತರ್ತೀವಿ.
ಹಾವೇರಿ.
ಹಾವೇರಿ, ಹೌದು
ಹಾವೇರಿಗೆ ಹೋಗಿ ತಗೊಬರ್ತೀರಾ? ಅಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ ಸರ್ ಮರಿಗಳು?
ಸರ್. ಹಾವೇರಿ ಅಂದರೆ ನಮಗೆ ಗ್ರೋತ್ ಚೆನ್ನಾಗಿ ಬರುತ್ತೆ.
ಗ್ರೋತ್.
ಅಂದರೆ ಈಗ ಈ ಕುಂಗುಂಬಲಿ, ಸಿನ್ನೂರು ಅಲ್ಲೆಲ್ಲ ಏನಾಗ್ತಿದೆ, ಬರೀ ಕೆಂಪು ಮರಿನೇ ಅಂತ ಲೈಕ್ ಮಾಡ್ತಾರೆ.
ಓಕೆ.
ನಾವು ಕೆಂಪು ಮರಿ ಅಂತಲೇ ಏನಿಲ್ಲ, ಕೆಂಗುರಿ ಅಂತಲೇ ಏನಿಲ್ಲ, ಇವೆಲ್ಲ ಎಳಗ ಆ ಟೈಪ್ ಬರ್ತವೆ.
ಹಾಂ.
ಎಳಗ ಅದರಲ್ಲಿ ತಗೊಬರ್ತೀವಿ.
ಓಕೆ.
ಈಗ ಎಳಗ ಬರುತ್ತೆ, ಕೆಂಗುರಿ ಬರುತ್ತೆ, ಮತ್ತು ಇದು ಎಲ್ಲ ಮಿಕ್ಸ್ ಇದೆ, ಅದೇನಿಲ್ಲ, ಎಲ್ಲ ತಗೋತೀವಿ ಸರ್ ನಾವು.
ಹಾಂ. ಎಲ್ಲ ಮಿಕ್ಸ್ ಇದೆ. ಹಾಂ. ಹ್ಞೂ ಹ್ಞೂ ಸರ್, ನೀವು ಸೆಲೆಕ್ಷನ್ ಯಾವ ಥರ ಮಾಡ್ತೀರಾ ಸರ್ ಮರಿನ?
ಅಂದರೆ ಮರಿ ಗಟ್ಟಿ ಇರಬೇಕು, ಚೆನ್ನಾಗಿರ್ಬೇಕು, ಮರಿ ಶೈನಿಂಗ್ ಇಲ್ಲದೆ ಸರ್ ಮರಿ ನೋಡಿಕೊಂಡು ತಗೋತೀವಿ. ಈಗೆಲ್ಲ ಏನಾಗಿದೆ ಅಂದರೆ ಹೆಣ್ಣು ಮರಿ ಬರ್ತದೆ ಅಂತ ಹೇಳ್ತಾರೆ ಹಾವೇರಿಯಲ್ಲಿ.
ಹಾಂ ಹಾಂ
ನಾವು ಹೆಣ್ಣು ಮರಿ ಈಗ ನೋಡಿ ನಮ್ಮ ಹತ್ರನೇ ಇದೆ ಹೆಣ್ಮರಿ, ಬಟ್ ನಮಗೆ ಮರಿ ಚೆನ್ನಾಗಿದ್ರೆ ಹೆಣ್ಮರಿನೂ ಹಾಕ್ಬಿಡ್ತೀವಿ.
ಹಾಂ ಹಾಂ.
ಅಂದರೆ ಕೆಲವರೆಲ್ಲ ಹೆಣ್ಮರಿ ಹಾಕೋಕ್ಕೆ ಇಲ್ಲಿ ವ್ಯಾಪಾರಸ್ಥರು ತಗೊಳ್ಳೋದಿಲ್ಲ ಹಂಗೆ ಹಿಂಗೆ ಅಂತಾರೆ.
ಓಕೆ.
ನಾವು ಅದೇನಿಲ್ಲ, ಹೆಣ್ಮರಿ ಆದರೂ ಚೆನ್ನಾಗಿದ್ರೆ ತಗೊಬಿಡ್ತೀವಿ.
ಹಾಂ. ಹ್ಞೂ.
ಎಲ್ಲ ಫ್ಯಾಟ್ನಿಂಗ್ ಎಲ್ಲ ಸರ್, ಕಟಿಂಗ್ ಎಲ್ಲ ಹೋಗೋದು, ಹೆಣ್ಮರಿ ಇದ್ರೂ ತಗೋತಾರೆ, ಅದೇನಿಲ್ಲ, ಮರಿ ಚೆನ್ನಾಗಿರ್ಬೇಕಷ್ಟೇ.
ಓಕೆ. ಹ್ಞೂ. ಸರ್, ಇವಾಗ ನೀವು ಮರಿ ತಗೊಬರ್ತೀರಲ್ವಾ, ಅವಾಗ ಯಾವ ಥರ ಆರೈಕೆ ಮಾಡ್ತೀರಾ ಸರ್ ಫಸ್ಟ್ ಬಂದು ಮರಿ ತಗೊಬಂದಾಗ?
ಹ್ಞೂ ಸರ್, ಮರಿ ತಂದಾಗ ಈಗ ಒಂದಿನ ಬಿಟ್ಬಿಡ್ತೀವಿ ಫ್ರೀಯಾಗಿ, ಬಿಟ್ಟು ತಿರುಗ್ ದಿನ ಡಿವಾರ್ಮಿಂಗ್ ಮಾಡ್ಕೋತೀವಿ.
ಹ್ಞೂ. ಓಕೆ.
ಡಿವಾರ್ಮಿಂಗ್ ಮಾಡಿ ಒಂದು 3 ಡೇಸ್ ಬಿಟ್ಕೊಂಡು ಇದು ಬ್ರೂಟಾನು ಅಂದರೆ ಈ ಲಿವರ್ ಟಾನಿಕು ಅದೆಲ್ಲ ಹಾಕ್ಕೋತೀವಿ.
ಹಾಂ.
ಹಂಗೆ ಸ್ಟೆಪ್ ಬೈ ಸ್ಟೆಪ್ ಒಂದು 3 ಡೇಸ್ ಆದಮೇಲೆ ET PPR ಈ ಥರ ಮಾಡ್ಕೋತೀವಿ.
ಓಕೆ.
ET ಮಾಡಿದ್ದು ಒಂದು 3 ಡೇಸ್ಗೆ PPR ಮಾಡ್ಕೋತೀವಿ.
ಹ್ಞೂ.
ಅದಾದಮೇಲೆ ಬ್ರೂಟಾನ್ ಕಂಟಿನ್ಯೂಸ್ ಮಾಡ್ತಾ ಇರ್ತೀವಲ್ಲ ಲಿವರ್ ಟಾನಿಕು.
ಓಕೆ.
ಅದಾದಮೇಲೆ ಕ್ಯಾಲ್ಶಿಯಮ್ಮು, ಕ್ಯಾಲ್ಶಿಯಮ್ ಆದಮೇಲೆ ವಿಮ್ರಾಲು ಅದು ಇದು ಟಾನಿಕ್ಗಳು ಕುಡಿಸ್ಕೊಂಡು ಇದು ಮಾಡ್ಕೋತೀವಿ ಸರ್.
ಹಾಂ. ಓಕೆ. ಸರಿ ಸರ್, ಇದಕ್ಕೆ ಮೇವು ಯಾವ ಥರ ಸರ್, ಏನು ಹಾಕ್ತೀರಾ?
ಸರ್ ಮೇವೇನಿಲ್ಲ, ನಾರ್ಮಲಾಗಿ ಜೋಳ ಮತ್ತು ಬೂಸ, ಹಿಂಡಿ ಬರುತ್ತಲ್ಲ ಕಡಲೆ ಹಿಂಡಿ, ಅದು ಹಾಕ್ತೀವಿ ಮಾರ್ನಿಂಗಲ್ಲಿ.
ಹಾಂ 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 ಹಾಂ. ಓಕೆ.
ಮತ್ತು ಒಂದು 11-12 ಗಂಟೆ ಟೈಮಲ್ಲಿ ಅಗಸೆ ಸೊಪ್ಪು ಅಂತ ಬರುತ್ತೆ, ಅಗಸೆ ಸೊಪ್ಪು ಹಾಕ್ಕೋತೀವಿ.
ಅಗಸೆ ಸೊಪ್ಪು. ಹಾಂ.
ಅದಿಲ್ಲ ಅಂದರೆ ಈ ರಾಗಿ ತಾಳು ಹಾಕ್ಕೋತೀವಿ.
ರಾಗಿ ತಾಳು. ಓಕೆ.
ಇನ್ನು ಮತ್ತೆ 3 ಗಂಟೆಯಲ್ಲಿ ಸ್ಟಾರ್ಟಿಂಗ್ ತಂದಾಗ ಡಬಲ್ ಟೈಮ್ ಏನು ಕೊಡೋದಿಲ್ಲ, ಜೋಳ ಬೂಸ ಒಂದೇ ಟೈಮಿಗೆ ಕೊಡೋದು.
ಹಾಂ. ಓಕೆ.
ಒಂದು ವೀಕು ಮರಿ ಸೆಟ್ ಆಗಬೇಕಲ್ಲ, ಹಾಗಾಗಿ ಒಂದು ವೀಕ್ ಅದೇ ಕೊಡ್ತೀವಿ.
ಹ್ಞೂ ಹ್ಞೂ. ಇವಾಗ ಮೊದಲು ತಂದಾಗ ನಮ್ಗೆ ಎಷ್ಟು ದಿನಕ್ಕೆ ಸೆಟ್ ಆಗುತ್ತೆ ಸರ್ ನಮ್ಮ ವಾತಾವರಣಕ್ಕೆ ಇಲ್ಲಿ?
ಹ್ಞೂ ಸರ್, ಒಂದು 15 ಡೇಸ್ ಬೇಕು ಸರ್. 15 ಡೇಸ್ ಬೇಕೇ ಬೇಕು, ಯಾಕಂದರೆ ಕ್ಲೈಮೇಟು ಚೇಂಜ್ ಇರುತ್ತೆ, ಹತ್ತು ಕಡೆ ನಮ್ಮ ಕಡೆಗೂ ಡಿಫ್ರೆನ್ಸ್ ಇರುತ್ತೆ.
15 ದಿನ ಬೇಕೇ ಬೇಕು. ಹ್ಞೂ. ಹಾಂ. ಓಕೆ.
ಈಗ ವಾಟ್ರ್ ಆಗಿರು ಇನ್ನೊಂದು ಆಗಿರಲಿ 15 ಡೇಸ್ ಬೇಕು ಸರ್ ನಾವು
15 ಡೇಸು ಸೆಟ್ ಆಗೋಕ್ಕೆ ಬೇಕು.
ಬೇಕು.
ಆಮೇಲೆ
ಕೆಲವರು ಅಂತಾರೆ ತಂದಿದ ತಕ್ಷಣ ಏನು ಜೋಳ ಬೂಸ ಹಾಕ್ಕೊಂಡೋದ್ರೆ ಬಂದ್ಬಿಡ್ತವೆ ಅಂತ ಅನ್ಕೋತಾರೆ, ಅವೆಲ್ಲ ತಪ್ಪು ಸರ್.
ಹ್ಞೂ ಹ್ಞೂ
15 ಡೇಸ್ ಬೇಕೇ ಬೇಕು. ಈಗ ನಾವು ಮರಿನೂ ಅಷ್ಟೇ, ತಂದಿದ್ದು 2 ತಿಂಗ್ಳಿಗೆ ಮಾರ್ಕೊಬಿಡ್ಬೇಕು ಅಂತೀವಿ, ಆಗೋದಿಲ್ಲ.
ಹ್ಞೂ. ಓಕೆ.
ಕೆಲವ್ರು ಮಾರ್ಕೋತಾರೆ, ಪ್ರಾಫಿಟ್ ಕಮ್ಮಿ ಬರುತ್ತೆ.
ಹಾಂ. ಪ್ರಾಫಿಟ್ ಕಡಿಮೆ ಬರುತ್ತೆ. ಇವಾಗ
ನಾವು 3 ತಿಂಗಳು ಮೇಯಿಸಿದೀವಿ ಅಂದರೆ ಅದ್ರ ತಗ್ಗಟ್ಟಾಗಿ ಪ್ರಾಫಿಟ್ ಬಂದೇ ಬರುತ್ತೆ ಸರ್.
ಓಕೆ. ಇವಾಗ ನಾವು ಮರಿ ಯಾವ ಸ್ಟೇಜ್ ತರಬೇಕು ಸರ್? ಎಷ್ಟು ತಿಂಗಳಾಗಿರ್ಬೇಕು ಮರಿಗೆ?
ಸರ್ ಒಂದು 3 ತಿಂಗಳಾಗಿರ್ಬೇಕು ಸರ್, ಕನಿಷ್ಠ ಪಕ್ಷ 3 ತಿಂಗಳು ಆಗಿರಲೇಬೇಕು.
ಹ್ಞೂ.
ಈಗ ಕೆಲವು ಸಿಗ್ತವೆ ಒಂದು 5,000 6,000ಕ್ಕೆಲ್ಲ, ಅವೆಲ್ಲ 2.5 ತಿಂಗಳು 2 ತಿಂಗಳಾಗಿರ್ತವೆ.
ಹಾಂ.
ಅಂಥವು ತಂದರೂ ನಾವು ಡೆವಲಪ್ಮೆಂಟ್ ಮಾಡೋದು ಕಷ್ಟ ಇರುತ್ತೆ, ಕಷ್ಟ ಇರುತ್ತೆ, ಆಗೋದಿಲ್ಲ.
ತುಂಬ ಕಷ್ಟ ಇರುತ್ತೆ. ಹಾಂ.
ಯಾವ್ದಷ್ಟು ದೊಡ್ಡ ಮರಿನೇ ಸೆಲೆಕ್ಷನ್ ಮಾಡ್ಕೋಬೇಕು ಸರ್, ತಗೋಬರ್ಬೇಕು, ಸಣ್ಣ ಮರಿ ತಗೋಬಾರ್ದು.
ದೊಡ್ಡ ಮರಿ ತಗೋರ್ಬೇಕು. ಹಾಂ
ತಂದರೂ ಮರಿ ಸೆಟ್ ಆಗೋದು, ಅಡ್ಜಸ್ಟ್ ಆಗೋದು, ಡೆತ್ ಆಗೋದು ಚಾನ್ಸ್ ಜಾಸ್ತಿ ಇರ್ತವೆ. ಯಾಕಂದರೆ ಹಾಲ್ ಮೇಲೆ ಇರ್ತವೆ.
ಹಾಂ
ನಾವು ತಂದಿದ ತಕ್ಷಣ ಈ ಜೋಳ ಬೂಸ ಎಲ್ಲ ಹಾಕ್ತೀವಲ್ಲ, ಅದು ಡೈಜೆಷನ್ ಆಗಲ್ಲ, ಸ್ವಲ್ಪ ಮರಿಗಳಿಗೆ ಪ್ರಾಬ್ಲಮ್ ಆಗ್ತವೆ ಸರ್.
ಹಾಂ ಹಾಂ. ಮರಿಗಳಿಗೆ. ಹಾಂ. ಇವಾಗ ಹುಲ್ಲೆಲ್ಲ ಕಟ್ ಮಾಡಿ ಹಾಕ್ತಾರೆ ಹೆಂಗೆ ಸರ್?
ಹಾಂ, ಚಾಪ್ ಕಟ್ರಲ್ಲಿ ಕಟಿಂಗ್ ಮಾಡ್ತೀವಿ.
ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಹಾಕ್ತೀರಾ ಸರ್?
ಹ್ಞೂ
ನಿಮ್ಮ ಪರ್ಸ್ನಲಿ ನೀವು ಏನು ಓದ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಡಿಪ್ಲೊಮೊ, ITMಲ್ಲಿ ಡಿಪ್ಲೊಮೊ ಮಾಡ್ಕೊಂಡಿದ್ದೀವಿ.
ಡಿಪ್ಲೊಮಾ. ಓಕೆ.
ನಾನು ವಿಪ್ರೋದಲ್ಲಿ ಬೆಂಗಳೂರು ದಾಸರಹಳ್ಳಿಯಲ್ಲಿ ವಿಪ್ರೋದಲ್ಲಿ 2 ವರ್ಷ ಮಾಡಿದ್ದೆ.
ಹಾಂ. ಓಕೆ.
ಅಲ್ಲಿ ಅಡ್ಜಸ್ಟ್ ಆಗದೆ, ರೂಮ್ ಎಲ್ಲ ಅಡ್ಜಸ್ಟ್ ಆಗದೆ ಬಂದುಬಿಟ್ಟೆ. ಬಂದು ಊರಲ್ಲಿ ಇಲ್ಲಿ ಹೆರಿಟೇಜಲ್ಲಿ ಆಂಧ್ರ CM Chandrababu Naidu ಅವರು ಇದ್ದಾರಲ್ಲ, ಅವ್ರದ್ದು ಕಂಪ್ನಿ ಇದೆ ಹೆರಿಟೇಜ್ ಅಂತ.
ಓಕೆ. ಹ್ಞೂ. ಓಕೆ. ಹಾಂ ಹಾಂ.
ಅದು ಫೀಡ್ ಪ್ಲಾಂಟೇ, ನನಗೆ ಈ ಫೀಡ್ ಪ್ಲಾಂಟಲ್ಲಿ ಕೆಲಸ ಮಾಡಿದ್ದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ.
ಎಕ್ಸ್ಪೀರಿಯನ್ಸ್ ಇದೆ. ಓಕೆ.
ಅದರಿಂದ ಅದರಲ್ಲಿ 7 ವರ್ಷ ಕಂಪ್ನಿ ಅಪಾಯಿಂಟೆಡ್, ಅದು ಮಾಡಿಕೊಂಡು ಇದು ಮಾಡಿಕೊಂಡು ಒಂದು 2 ವರ್ಷ ಮಾಡಿದ್ದೀನಿ.
ಓಕೆ.
ಮತ್ತೆ ಅದಕ್ಕೆ ರಿಸೈನ್ ಮಾಡಿಬಿಟ್ಟು ಇದೇ ಕಂಟಿನ್ಯೂ ಮಾಡಿಕೊಂಡೆ.
ನಿಮ್ಗೆ ಯಾಕೆ ಅನ್ಸುತ್ತೆ ಸರ್ ಅದಕ್ಕೆ ರಿಸೈನ್ ಮಾಡಿ ಇದನ್ನೇ ಮಾಡಬೇಕು ಅಂತ?
ಅಂದರೆ ಈಗ ನಾವು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ವೆಹಿಕಲ್ ಫಸ್ಟ್ ನನ್ನ ಡ್ರೈವಿಂಗ್ ಫೀಲ್ಡು ಗೊತ್ತು.
ಓಕೆ.
ಡ್ರೈವಿಂಗ್ ಫೀಲ್ಡು ವೆಹಿಕಲ್ ತಗೊಬಂದೆ. ಗಾಡಿ ಊರಲ್ಲಿ ಜಾಸ್ತಿ ಮೇಯಿಸ್ತಾ ಇದ್ರಲ್ಲ, ಬಾಡಿಗೆ ಸಿಗ್ತವೆ ಅನ್ನೋ ಒಂದು ಆಸೆಗೆ ಗಾಡಿ ತಗೊಬಂದೆ. ಅದು ಮಾಡ್ಕೊಂಡು ಅದು ಕಂಟಿನ್ಯೂ ಮಾಡಿಕೊಂಡು ಇನ್ನು ಶೆಡ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಶೆಡ್ ಮಾಡ್ಕೊಂಡು ಮೇಯಿಸ್ಕೊಂಡಿದ್ದೀನಿ ಸರ್.
ಓಕೆ. ಓಕೆ ಸರ್, ನಿಮಗೆ ಇವಾಗ ಈ ಫೀಲ್ಡಲ್ಲಿ ತೃಪ್ತಿ ಇದೆ ಸರ್ ನಿಮಗೆ?
ಹಾಂ, ಇದೆ ಸರ್, ಏನು ಮೋಸ ಇಲ್ಲ.
ಹಾಂ ಹಾಂ
ಈಗ ನಾವು ಕಂಪ್ನಿಯಲ್ಲಿ ಮಾಡೋದಕ್ಕಿಂತ ಇಲ್ಲಿ ಮಾಡೋದು ಬೆಟರ್ ಅನ್ಸುತ್ತೆ ಜಾಸ್ತಿ.
ಉತ್ತಮ ಅಂತೀರಾ ಸರ್? ಕೆಲವರು ಕುರಿ ಸಾಕೋದ್ರಿಂದ ಲಾಸ್ ಆಗುತ್ತೆ ಅಂತಾರೆ, ಅದು ಯಾವ ಥರ ಲಾಸ್ ಆಗುತ್ತೆ ಸರ್?
ಹ್ಞೂ, ಆಗುತ್ತೆ ಸರ್, ಆಗುತ್ತೆ ಸರ್. ಅದು ಲಾಸ್ ಆಗೋದು ಕಾಮನೇ, ಲಾಸು ಲಾಭ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್
ಬಟ್ ನಾವು ನೋಡಿಕೊಂಡು ಮೇಯಿಸ್ಕೋಬೇಕು ಸರ್.
ಹ್ಮ್
ಸುಮ್ಮನೆ ಏನೋ ಬಂದಿದ್ದೀವಿ, ಮೇವು ಹಾಕಿದ್ದೀವಿ, ನೀರು ಇಟ್ಟಿದ್ದೀವಿ ಅಂದರೆ ಆಗೋದಿಲ್ಲ.
ಹ್ಮ್
ನೋಡ್ಬೇಕು, ಮರಿ ಇಲ್ಲಿ ಇಟ್ಕೊಂಡು ನೋಡಿದ್ರೇ ಮರಿ ಯಾವ ತಿಂತಾವೆ ಯಾವ ತಿಂತಾ ಇಲ್ಲ ಅಂತ ಅಬ್ಸರ್ವ್ ಮಾಡಬೇಕು.
ಹಾಂ
ಜ್ವರ ಇದೆಯಾ ಇಲ್ವಾ ಅಂತ ಅಬ್ಸರ್ವ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ತಂದಿದ ತಕ್ಷಣ ಜ್ವರ ಬಂದ್ಬಿಡ್ತಾವೆ ಮರಿಗಳಿಗೆ.
ಓಕೆ.
ಅಂದರೆ ನಮಗೆ ಕ್ಲೈಮೇಟ್ ಚೇಂಜ್ ಆಗುತ್ತೆ, ಅದರಿಂದ ಬರ್ತವೆ ಸರ್ ಜ್ವರ, ಅದೆಲ್ಲ ಕಾಮನ್ನೇ.
ಹ್ಮ್
ಅದನ್ನೆಲ್ಲ ನೋಡಿಕೊಂಡು ವ್ಯಾಕ್ಸಿನ್ ಅದ್ರ ತಗ್ಗಟ್ಟಾಗಿ ಮಾಡ್ಕೋಬೇಕು ನಾವು.
ಹ್ಮ್ ಇವಾಗ ಈ ಮರಿ ಇವಾಗ ಕಾಯಿಲೆ ಬಂದಿ ಅಂತ ಯಾವ ಥರ ಫೈಂಡ್ ಔಟ್ ಮಾಡೋದು ಸರ್?
ಸರ್, ಮರಿ ನೋಡ್ತಿದ್ದಂಗೆ ಗೊತ್ತಾಗ್ಬಿಡ್ತವೆ ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ.
ಹ್ಮ್
ಒಂದು ಮರಿ ತಲೆ ಕೆಳಗೆ ಬಗ್ಗಿಸ್ಕೊಂಡು ಸುಮ್ಮನೆ ಇದ್ಬಿಡುತ್ತೆ, ಸಪ್ಪಗಿದ್ದು ಇರ್ತೈತೆ ಮರಿ, ಆಕ್ಟಿವ್ ಇರಲ್ಲ ಮರಿ.
ಓಕೆ. ಹಾಂ ಹ್ಮ್
ಆಗ ಅಬ್ಸರ್ವ್ ಮಾಡ್ಬೇಕು ನಾವು.
ಓಕೆ ಸರ್, ಇದಕ್ಕೆ ಮೆಡಿಸಿನ್ ಯಾವ ಥರ ಯಾವ ಟೈಮ್ ಕೊಡಬೇಕು ಸರ್?
ಮೆಡಿಸನ್ ಅಂದರೆ ಈಗ ನಾವು ಆವಾಗಲೇ ಹೇಳ್ದಂಗೆ ಡಿವಾರ್ಮಿಂಗ್ ಮಾಡ್ತೀವಲ್ಲ, ಡಿವಾರ್ಮಿಂಗು, ET, PPR, ಇದು ಬ್ರೂಟ್, ಲಿವರ್ ಟಾನಿಕ್ಕು, ಕ್ಯಾಲ್ಶಿಯಮ್ ಇದೆಲ್ಲ ಕಾಮನ್ನೇ.
ಹಾಂ ಹಾಂ ಓಕೆ.
ಅದು ಬಿಟ್ಟು ನಾವು ಮರಿಗೇನನ್ನ ಒಂದು ವೇಳೆ ಜ್ವರ ಇದೆಯೋ ಇಲ್ವೋ ಅದು ನೋಡಿಕೊಂಡು ಅದ್ರ ತಗ್ಗಟ್ಟಾಗಿ ವ್ಯಾಕ್ಸಿನ್ ಮಾಡ್ಕೋಬೇಕು ಸರ್ ನಾವು, ಮಾಡ್ಕೋಬೇಕು ನಾವೇ ಸರ್.
ವ್ಯಾಕ್ಸಿನ್ ಮಾಡ್ಕೋಬೇಕು. ನೀವು ಡಾಕ್ಟರ್ ಹತ್ರ ಮಾಡ್ತೀರಾ, ನೀವೇ ಮಾಡ್ತೀರಾ ಸರ್?
ಅಂದರೆ ET, PPR ಇದೆಲ್ಲ ಡಾಕ್ಟ್ರೇ ಬಂದು ಮಾಡ್ತಾರೆ.
ಓಕೆ.
ಇನ್ನು ಜ್ವರ ಒಂದು 1-2 ಇರ್ತಾವಲ್ಲ ಅಂಥವು ನಾವೇ ಮಾಡ್ಕೋತೀವಿ.
ನೀವೇ ಮಾಡ್ಕೊತೀರಾ? ಓಕೆ.
ET, PPR ನಾವೇ ಮಾಡ್ತೀವಿ. ಬಟ್ ಆದರೆ ನಮಗೆ ಡಾಕ್ಟ್ರ್ ಇರ್ತಾರಲ್ಲ ಅನುಕೂಲವಾಗಿ, ಅದರಿಂದ ಡಾಕ್ಟ್ರ್ ಹತ್ರ ಮಾಡಿಸ್ಬಿಡ್ತೀವಿ.
ಓಕೆ ಸರ್, ಇವಾಗ 4 ವರ್ಷದಿಂದ ನೀವು ಕುರಿ ಸಾಕ್ತಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸಸ್ over all?
ಹ್ಞೂ, ಅಲ್ಲಿಗೆ Sir over all ಪರವಾಗಿಲ್ಲ ಸರ್, ತೃಪ್ತಿ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಈಗ ಕಂಪ್ನಿಯಲ್ಲಿ ಒಬ್ರು ಕೆಳಗಡೆ ಕೈ ಕೆಲಸ ಮಾಡೋದ್ರಿಂದ ಇದ್ರಲ್ಲಿ ಮಾಡೋದ್ರ ಉತ್ತಮ ಅಂತ ನಂಗೆ ಅನಿಸುತ್ತೆ.
ಹ್ಮ್
ಈಗ ನಮಗೇನು ಲೇಬರ್ ಇಲ್ಲ ಏನಿಲ್ಲ, ಮನೆಯಲ್ಲೇ ಇರ್ತಾರೆ ನಮ್ಮ ತಾಯಿಯವರು ನಮ್ಮ ಅತ್ತೆಯವರು, ಅವರೇ ಹಾಕ್ಕೊಬಿಡ್ತಾರೆ ಜೋಳ ಎಲ್ಲ.
ಹಾಂ ಓಕೆ. ಹ್ಮ್
ಇನ್ನು ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮ್ ನೋಡಿಕೊಂಡ್ರೆ ನೈಟಿಗೆ ನಾವು ಬಂದುಬಿಡ್ತೀವಿ.
ಓಕೆ.
ಈ ವೀಕ್ಲಿ 3 ಟೈಮ್ 3 ವಾರ ಸಂತೆ ಇರ್ತವೆ.
ಹಾಂ
3 ವಾರ ಹೋಗಿ ಬಂದು ಇನ್ನು 3-4 ದಿನ ಮನೆಯಲ್ಲೇ ಇರ್ತೀವಲ್ಲ, ನಾವೇ ಟೆಂಪೋ ತೊಗೊಂಡು ಹೋಗ್ತೀವಿ.
ಟೆಂಪೋ ತಗೊಂಡು ಹೋಗ್ತೀರಾ ನೀವು? ಓಕೆ.
ನಮ್ಮವೇ 2 ಗಾಡಿ ಇದ್ದಾವೆ, ಬಾಡಿಗೆ ಇರ್ತಾವಲ್ಲ, ಹೋಗ್ತಾ ಇರ್ತೀವಿ ಸರ್.
ಓಕೆ. ಬಾಡಿಗೆ ನೋಡಿಕೊಂಡು ಇದನ್ನು ನೋಡಿಕೊಂಡು ಸರ್, ಇವಾಗ ಇನ್ನೊಂದು ಏನಂದ್ರೆ, ಇವಾಗ ರೈತರು ಇವಾಗ ಯಾರಾದರೂ ಹೊಸದಾಗಿ ಮಾಡ್ತಿರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಅನುಭವ ಇರಲ್ಲ.
ಹ್ಞೂ ಹ್ಞೂ ಹಾಂ ಸರ್. ಸರ್, ಅನುಭೋಗ ಇಲ್ಲ ಅಂದರೆ ಭಾರಿ ಕಷ್ಟ ಸರ್.
ಎಲ್ಲ ತಿಳ್ಕೊಂಡು ಅಟ್ಲೀಸ್ಟ್ ಅದರಲ್ಲಿ ಸ್ವಲ್ಪನಾದ್ರೂ ತಿಳುವಳಿಕೆ ಇದ್ರೆ ಮಾತ್ರ ಮುಂದಕ್ಕೆ ಹೋಗ್ಬೇಕು ಸರ್. ಸುಮ್ಮನೆ ಹೋಗಿ ನಾನು ಅವ್ರು ಮೇಯಿಸ್ತಾ ಇದಾರೆ, ಅವರು 2 ಲಕ್ಷ ದುಡ್ಕೊಂತಾ ಇದಾರೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತೀನಿ, ನಾನು ದುಡ್ಕೊಂತೀನಿ ಅಂದ್ರೆ ಆಗೋದಿಲ್ಲ ಸರ್ ಇದು. ಅವ್ರಿಗೆ ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಈಗ ಒಂದ್ 2-3 ಶೆಡ್ ಓಡಾಡ್ಬೇಕು, ಹಿಂಗೆ ಏನು ಅಂತ ಅವರು ವಿಚಾರಿಸ್ಕೊಂಡು ನೋಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಸರ್.
ನೋಡ್ಬೇಕು,
ಸುಮ್ಮನೆ ನಾವು ಯಾರೋ ಮೇಯಿಸ್ತಾವ್ರೆ ಅಂತ ಹೇಳ್ಬಿಟ್ಟು ನಾವು ಮೇಯ್ಸಕ್ ಹೋದ್ರೆ ಭಾರಿ ಕಷ್ಟ ಇರುತ್ತೆ.
ಭಾರಿ ಕಷ್ಟ ಇದೆ.
ಈಗ ಯಾಕಂದ್ರೆ ನಾನು ವೆಹಿಕಲ್ ತಗೊಂಡು ಸ್ಟಾರ್ಟಿಂಗ್ ಅಲ್ಲಿ ನೋಡಿ ವೆಹಿಕಲ್ ಅಲ್ಲಿ ಓಡಿಸ್ಕೊಂಡು ಬಾಡಿಗೆ ಹೊಡ್ಕೊಂಡು ಅವ್ರ ಶೆಡ್ ಇವ್ರ ಶೆಡ್ ನೋಡ್ಕೊಂಡು ಯಾವ ತರ ಏನು ಅನ್ಕೊಂಡೆ ಮತ್ತೆ ನಾನು ಬಂದಿರೋದು ಇಲ್ಲಿ.
ನೀವು ಎಕ್ಸ್ಪೀರಿಯನ್ಸ್ ತಗೊಂಡಿದ್ದೀರಾ?
ತಗೊಂಡೇ ಬಂದಿರೋದು, ಯಾಕಂದ್ರೆ ಸುಳ್ಳು ಹೇಳ್ಬಾರ್ದು.